Hi hello ನಮಸ್ಕಾರ. ಹಾಟ್ಸ್ಟಾರ್ನಲ್ಲಿ ಬರುವ ಕಾವೇರಿ ಕನ್ನಡ ಮೀಡಿಯಂ ಇವತ್ತಿನ ಸಂಚಿಕೆ ಏನಿದೆ ಅಂದರೆ ಮೂವತ್ತೊಂದನೇ ತಾರೀಕು ಶುಕ್ರವಾರದ ಸಂಚಿಕೆಯನ್ನು ಸಂಪೂರ್ಣವಾಗಿ ಇವತ್ತಿನ ಎಪಿಸೋಡ್ ಏನೇನಿದೆ ಕತೆ ಸಂಪೂರ್ಣವಾಗಿ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್, ಕಾವೇರಿ ಕನ್ನಡ ಮೀಡಿಯಂ ಅಲ್ಲಿ ಫಸ್ಟು ಕಾವೇರಿ ಮನೆ, ಕಾವೇರಿ ಡೋರು ಓಪನ್ ಆಗುತ್ತೆ. ಅಲ್ಲಿ ಅವನು ಯಾರೋ ಇವನು ಮಂಗ ಮಂಗ ಅಂದ್ಕೊಂಡು ಬರ್ತಾನಲ್ಲ, ಅವನು ಬರ್ತಾನೆ. ಬಂದಿದ ತಕ್ಷಣ ಅಯ್ಯೋ ಕಾವೇರಿ ಹೆದ್ರ್ಕೊಂಬಿಡ್ತಾಳೆ, ಅಯ್ಯೋ ಯಾರು ಮೊದಲೇ ಹೇಳಿ ಬರೋದಲ್ವಾ, ನಾನು ಎಷ್ಟು ಭಯಪಟ್ಟಿದ್ದೆ ಗೊತ್ತಾ ಅಂತ ಹೇಳಿಬಿಟ್ಟು ಅಂತಾಳೆ. ಸೊ ಆನಂತರ ಅಯ್ಯೋ ಸಾರಿ ರೀ, ನಾ ಹೇಳಿ ಬರಲಿಲ್ಲ, ನೀವೇ ನನ್ನ ಕಂಡುಹಿಡಿತೀರಾ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಅಲ್ಲಿ ಕಾವೇರಿ ಅವನನ್ನು ನೋಡ್ಬಿಟ್ಟು ನೋಡ್ತಾಳೆ. ಆಮೇಲೆ ಭಯ ಪಟ್ಕೋತಾಳೆ, ಹೇಳಿ ಬರೋಕ್ಕಾಗಲ್ವಾ ಅಂತ ಹೇಳ್ಬಿಟ್ಟು, ಸಾರಿ ನನಗೆ ನೀವೇ ಕಂಡುಹಿಡಿತೀರಾ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ನಾಚ್ಕೊಂಡು ನುಲ್ಕೊಂಡು ಹೇಳ್ತಿರ್ತಾನೆ. ಸೊ ಇವನು ಮಂಗ, ನನ್ನ ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಅವನ ಪೂರ್ತಿ ಹೆಸರನ್ನ ಹೇಳ್ತಾನೆ. ಅದನ್ನ ಶಾರ್ಟಾಗಿ ಈ ಥರ ಇಟ್ಕೊಂಡಿದ್ದೀನಿ, ಶಾರ್ಟಾಗಿ ಈ ಥರ ಇಟ್ಕೊಂಡಿದ್ದೀನಿ ಹೆಸರು ಅಂತ ಹೇಳ್ತಾನೆ. ಅವಳು ಅವನನ್ನೇ ಅವನು ಅವನೇನು ನುಲ್ಕೊಂಡು ಕಂಬ ಸುತ್ಕೊಂಡು ಏನು ಹೇಳ್ತಿರ್ತಾನೆ, ಅದನ್ನೇ ಕಾವೇರಿ ನೋಡ್ತಾ ಇರ್ತಾಳೆ. ಸೊ ಇವನು ಯಾವ ರೀತಿ ಆಡ್ತಾನೆ ಏನು ಅಂತ ಹೇಳ್ಬಿಟ್ಟು ನೋಡ್ತಿರ್ತಾಳೆ. ಆಮೇಲೆ ಅವಳು ಬುಕ್ಸು ಆಚೆ ತಗೊಂಡು ಬುಕ್ಸ್ ಓದ್ತಿರ್ತಾಳೆ. ಆಚೆ ಕೂತ್ಕೊಳ್ತಾಳೆ ಮತ್ತೆ ಹೋಗಿಬಿಟ್ಟು, ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿ ಕೂಡ ಅವನು ಬರ್ತಾನೆ. ಬಂದುಬಿಟ್ಟು ಮತ್ತೆ ಕಂಬ ಸುತ್ಕೊಂಡು ಬರ್ತಾನೆ. ಬಂದುಬಿಟ್ಟು ನೀವು ಏನಾಗಬೇಕಾಗಿತ್ತು ಅಂತ ಕೇಳ್ತಾಳಲ್ಲ, ಏನಾಗಬೇಕಾಗಿತ್ತು, ನಾನು ಸುಮ್ಮನೆ ಹಂಗೆ ಬಂದಿದ್ದೆ, ಬಟ್ ಇವಾಗ ನೀವು ಹೇಳ್ತಿರೋದ್ರಿಂದ ನಂದಿನ್ನೂ ಮದುವೆ ಆಗಿಲ್ಲ ಅಂತ ಹೇಳ್ಕೊಂಡು ಬರ್ತಾನೆ. ಹೇಳ್ಕೊಂಬಂದು ಸುತ್ಕೊಂಡು ಸುತ್ಕೊಂಡು ನಾಚ್ಕೊಂಡು ನುಲ್ಕೊಂಡು ಅವಳ ಪಕ್ಕ ಬಂದು ಕುತ್ಕೋತಾನೆ. ಸೊ ಇದು ಒಂಥರ ಕಾಮಿಡಿ ಸಖತ್ತಾಗಿದೆ ಇವತ್ತಿನ ಎಪಿಸೋಡು. ನನಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಮಂಗಂದು ಪೆದ್ದು ನನ್ನ ಮಗ ಗುಂಡು ಆ ಒಂದು ಇದು ಕಾಮಿಡಿ ಇಷ್ಟ ಆಯಿತು, ಸಖತ್ತಾಗಿದೆ. ಸೊ ಅದು ವೀಡಿಯೋ ಕೂಡ ಹಾಕ್ಬೇಕು ಅಂದ್ಕೊಂಡೆ, ವೀಡಿಯೋ ಹಾಕಿದ್ರೆ ಎಲ್ಲಿ ಕಾಪಿರೈಟ್ ಆಗಿಬಿಡುತ್ತೋ ಅಂತ ಹಾಕಲಿಲ್ಲ. ಸೊ ಚೆನ್ನಾಗಿದೆ ಮಾತ್ರ, ಇಷ್ಟ ಆಯಿತು. ಮತ್ತು ಸ್ಟಾರ್ಟಿಂಗು ಈ ಮಂಗಂದು ಹೋದ್ಮೇಲೆ ಸ್ವಲ್ಪ ಸೀರಿಯಸ್, ಫುಲ್ ಸೀರಿಯಸ್. ಆಮೇಲೆ ಇನ್ನು ಯಾರಪ್ಪ Agastya ತನ್ನ ಮಗಳನ್ನು ಕರ್ಕೊಂಬರೋದಕ್ಕೆ ಸ್ಕೂಲ್ಗೆ ಹೋಗಿರ್ತಾನೆ. ಸೊ ಸ್ಕೂಲ್ಗೆ ಹೋಗಿರ್ತಾನೆ, ಕರ್ಕೊಂಡು ಬರ್ತಾ ಇರ್ತಾನೆ. ಆ ಮನೆ ಮುಂದೆ ಒಂದಷ್ಟು ಜನ ಕೂತ್ಕೊಂಡಿರ್ತಾರೆ. ಒಂದಷ್ಟು ಜನ ಹಿರಿಯರು, ದೊಡ್ಡವರು ಕೂತ್ಕೊಂಡಿರ್ತಾರೆ. ಸೊ ಏನು ನೋಡೋಣ, ಇವತ್ತಾದರೂ ಇವನು ನಮ್ಮ ಸಾಲ ಕೊಡ್ತಾನೋ ಇಲ್ಲೋ, ನಮ್ಮ ದುಡ್ಡು ಕೊಡ್ತಾನೋ ಇಲ್ಲೋ ಅಂಥೇಳ್ಬಿಟ್ಟು ಅವನು ಬರ್ತಾನೆ. ಮಗಳನ್ನ ಕರ್ಕೊಂಬಿಟ್ಟು ಬೈಕ್ ಇಳಿತಾನೆ. ಸೊ ಇಳಿದು, ಆಯಿತು ಪುಟ್ಟ ನೀನು ಒಳಗಡೆ ಹೋಗು ಅಂಥೇಳಿ ಮಗಳನ್ನ ಕಳಿಸ್ತಾನೆ. ಸೊ ಒಳಗಡೆ ಕಳಿಸಿದ ತಕ್ಷಣ ಆಮೇಲೆ ಇವರು ಇವರೆಲ್ಲರೂ ಹೇಳ್ತಾರೆ, ಇಲ್ಲ ನಾನು ನಮಗೊಬ್ಬರಿಗೆ ದುಡ್ಡು ಕೊಟ್ಟರೆ ಆಗೋದಿಲ್ಲ, ಸೊ ನೀನು ನಮಗೆ ಹೆಂಗೆ ದುಡ್ಡು ಕೊಟ್ಟಿದ್ಯಾ ಅಂತ ಗೊತ್ತಾಗಿ ಇವರು ಬಂದಿದ್ದಾರೆ, ಅವ್ರಿಗೂ ದುಡ್ಡು ಬೇಕಂತೆ, ಅವ್ರಿಗೂ ಕೊಡು ಅಂತ ಹೇಳ್ತಾರೆ ಎಲ್ಲರೂ ಹಿರಿಯರು ಬಂದುಬಿಟ್ಟು. ಸೊ ಆವಾಗ ನಿಮಗೆ ಕೊಟ್ಟಿರೋದಲ್ಲದೆ ನಾನು ಇವ್ರಿಗೆಲ್ಲ ಕೊಡಬೇಕಾ, ಯಾಕೆ ಕೊಡಬೇಕು, ಇವರಿಗೆಲ್ಲ ನಾನು ದುಡ್ಡು ಕೊಡಬೇಕಾ ಅಂತ ಹೇಳ್ತಾನೆ. ಹೌದಪ್ಪ ಕೊಡಬೇಕು, ನೀನು ನಮ್ಮ ನಮ್ಮ ಜೊತೆ ನಮ್ಮ ಜೊತೆ ಅಷ್ಟೇ ನೀನು ನಮ್ಮ ಹತ್ರ ಅಷ್ಟೇ ನೀನು ದುಡ್ಡು ಇಸ್ಕೊಂಡಿಲ್ಲ, ನಮ್ಮ ಹತ್ರ ಅಷ್ಟೇ ನೀನು ಸಾಲ ಮಾಡಿಲ್ಲ, ನೀನು ಇಷ್ಟು ಜನದ ಹತ್ರನೂ ಸಾಲ ಮಾಡಿದ್ಯಾ, ಈ ಹಳ್ಳಿಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನದ ಹತ್ರನೂ ನಿನ್ನ ಸಾಲ ಇದೆ. ಸೊ ಇವತ್ತು ನೀನು ದುಡ್ಡು ಕೊಡಲೇಬೇಕು, ನಮ್ಮ ಸಾಲ ನಮಗೆ ಕೊಡಲೇಬೇಕು, ನಮ್ಮ ದುಡ್ಡು ನಮಗೆ ಕೊಡಲೇಬೇಕು ಅಂತ ಹೇಳ್ತಾರೆ. ಆವಾಗ ಅವನಿಗೆ ಶಾಕ್ ಆಗಿಬಿಡುತ್ತೆ, ಅಯ್ಯೋ ಇವ್ರಿಗೆಲ್ಲ ನಾನು ದುಡ್ಡು ಕೊಡಬೇಕಾ ಅಂತೇಳ್ಬಿಟ್ಟು ಅವನ ಹತ್ರ ದುಡ್ಡೇ ಇರಲ್ಲ. ಸೊ ಆಯಿತು ನಾನು ಜಗಳ ಮಾಡ್ತೀನಿ ಹಾಗೆ ಹೀಗೆ ಅಂತ ಎಲ್ಲರೂ ಹೇಳ್ತಾರೆ. ಇಲ್ಲ ಅವನು ಹೇಳ್ದ ಪಾಪ, ಇಲ್ಲ ಇರಿ ನಾನು ನನ್ನ ಹತ್ರ ಇದ್ದಾಗ ಕೊಡ್ತೀನಿ ದುಡ್ಡು, ಪ್ಲೀಸು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ಹತ್ರ ಇದ್ದಾಗ ನಾನು ದುಡ್ಡು ಕೊಡ್ತೀನಿ ಖಂಡಿತ ಅಂತ ಹೇಳ್ತಾನೆ. ಸೊ ಅವ್ರು ಕೇಳೋದಿಲ್ಲ, ಇಲ್ಲ ನಂಗೆ ಇವತ್ತೇ ಬೇಕು ಅಂತ ಹಠ ಹಿಡ್ಕೊಂಡು ಕೂತ್ಬಿಡ್ತಾರೆ ಎಲ್ಲರೂ. ಅವನ ಕಷ್ಟ ಅವ್ರು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಸೊ ಆಮೇಲೆ ಅವನು ಆಯಿತು ಸರಿ ನಾನು ಒಂದು ನಿಮಿಷ ಕಾಲ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿ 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 ಸೈಡಿಗೆ ಹೋಗ್ತಾನೆ. ಸೊ ಸೈಡಿಗೆ ಹೋಗ್ತಾನೆ. ಆಮೇಲೆ ಎಲ್ಲರೂ ಕೂತ್ಕೊಂಡಿರ್ತಾರೆ ಅಲ್ಲೇ ಮನೆ ಮುಂದೆ. ಸೈಡ್ಗೆ ಹೋಗಿ ಇವಳಿಗೆ ಕಾಲ್ ಮಾಡ್ತಾನೆ, ಅವ್ರ ಅಕ್ಕನಿಗೆ. ಅವ್ರ ಅಕ್ಕನಿಗೆ ಕಾಲ್ ಮಾಡ್ತಾನೆ. ಪಾಪ ಅವಳು ನೋಡಿದ್ರೆ ನಾನು ನಿನ್ನ ನನ್ನ ದುಡ್ಡು ಕೊಡೋದಿಲ್ಲ, ನನ್ನ ಹತ್ರ ಯಾಕೆ ನೀನು ದುಡ್ಡು ಕೇಳ್ತಾ ಇದೀಯಾ, ನಾನು ಯಾಕೆ ನಿನಗೆ ದುಡ್ಡು ಕೊಡಬೇಕು, ನೀನು ಹೋಗಬೇಕಾದ್ರೆ ಮನೆ ಬಿಟ್ಟು ಹೋಗಬೇಕಾದ್ರೆ ನೀನು ನೀನು ಏನು ಹೇಳಿದ್ದೆ, ಏನು ಅಗ್ರಿಮೆಂಟ್ ಬರೆದು ಕೊಟ್ಟಿದ್ದೆ, ನಿನಗೆ ನೆನಪಿದೆ ಅಲ್ವಾ, ನಾನು ಯಾಕೆ ನಿನಗೆ ದುಡ್ಡು ಕೊಡಬೇಕು, ನೀನಾಗಿ ನೀನೇ ನಿನ್ನ ಇಷ್ಟದ ಪ್ರಕಾರನೇ ಈ ಮನೆ ಬಿಟ್ಟು ಹೋಗಿರೋದು, ನಿನಗೊಂದು ನಯಾ ಪೈಸೆ ಪೈಸೆ ಕೂಡ ಸಿಗೋದಿಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾಳೆ.
ಅವನಿಗೆ ಬೇಜಾರಾಗುತ್ತೆ. ಕಾಲ್ ರಿಸೀವ್ ಮಾಡಿದ ತಕ್ಷಣ ಹೆಂಗಿದೆಯಾ ಅಂತ ಒಂದು ಮಾತು ಕೇಳಿಲ್ಲಲ್ಲ ಅಕ್ಕ, ಯಾಕೆ ಕಾಲ್ ಮಾಡಿದೆ ಅಂತ ಕೇಳ್ತೀಯಾ ಅಂತಂತಾನೆ. ನಿನಗೆ ಯಾಕೆ ನಾನು ಕೇಳಬೇಕು, ಯಾಕೆ ನೀನು ನೀನು ಮಾಡಿರೋ ಗಣ ನೀನು ಮಾಡಿರೋ ಕೆಲಸ ನಾನು ಮರ್ತಿಲ್ಲ, ನಾನು ಯಾಕೆ ನಿನ್ಗೆ ಕೇಳಬೇಕು ಅಂತ ಹೇಳ್ತಾಳೆ ಹೇಳ್ತಾನೆ ಹೇಳ್ತಾಳವಳು. ಸೊ ಇನ್ನು ನೆಕ್ಸ್ಟು ಆಯಿತು, ನಾನು ಕಷ್ಟದಲ್ಲಿದ್ದೀನಿ, ನನಗೆ ಸ್ವಲ್ಪ ದುಡ್ಡು ಹೆಲ್ಪ್ ಮಾಡು ಅಂತ ಕೇಳ್ತಾನವನು ಬಾಯ್ಬಿಟ್ಟು. ಸೊ ಇವಳು ಹ್ಞೂ ಹ್ಞೂ ದುಡ್ಡು ಕೊಡೋಕ್ಕಾಗಲ್ಲ, ನೀ ಅಗ್ರಿಮೆಂಟು ಏನು ಮಾಡಿದ್ದೆ ನಿಂಗೆ ಗೊತ್ತಿದೆ, ನೆನಪಿದೆ ಅಲ್ಲ, ಸೊ ನಾನು ಯಾಕೆ ನಿನಗೆ ದುಡ್ಡು ಕೊಡಬೇಕು, ನೀನಾಗಿ ನೀನೇ ನಿನ್ನ ಇಷ್ಟದ ಪ್ರಕಾರನೇ ಈ ಮನೇನ ಬಿಟ್ಟು ಹೋಗಿದೀಯಾ, ಸೊ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾಳೆ. ಕಟ್ ಮಾಡ್ತಾಳೆ ಕಾಲು. ಅದಾದಮೇಲೆ ಮತ್ತೆ ಅವ್ನು ರಿಟರ್ನ್ ಕಾಲ್ ಮಾಡ್ತಾನೆ ಪಾಪ. ರಿಟರ್ನ್ ಕಾಲ್ ಮಾಡಿದ್ರೂ ನೋಡು ಅಗಸ್ತ್ಯ, ನಿನಗಿನ್ಮೇಲೆ ನಾನು ಹೇಳೋದಿಲ್ಲ, ಇನ್ಮೇಲೆ ಬ್ಲಾಕ್ ಲಿಸ್ಟ್ಗೆ ಹಾಕ್ಬಿಡ್ತೀನಿ, ಆ ಥರ ಬ್ಲಾಕ್ ಲಿಸ್ಟಿಗೆ ಹಾಕೋಷ್ಟ್ರ ಮಟ್ಟಿಗೆ ನೀನು ತಂದ್ಕೋಬೇಡ, ಅರ್ಥ ಆಯಿತಾ? ಫೋನ್ ಇಡು, ಮತ್ತೆ ಮತ್ತೆ ಕಾಲ್ ಮಾಡಬೇಡ, ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಡ್ತಾಳೆ ಅವಳು. ಸೊ ಇವನು ಫೋನ್ ನೋಡಿಕೊಂಡು ಇನ್ನೇನು ಇವಳ ಕೆಲಸ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಕಾಲ್ ಕಟ್ ಮಾಡ್ತಾನೆ. ಕಾಲ್ ಕಟ್ ಮಾಡ್ತಾನೆ. ಸರಿ, ಆಮೇಲೆ ಇವರೆಲ್ಲರೂ ಬರ್ತಾರೆ. ಯಾರು, ಅಗಸ್ತ್ಯನ ಅಪ್ಪ ಅಮ್ಮ ಅನಿಕಾನ ಮುಂದೆ ಬಂದು ನಿಂತ್ಕೋತಾರೆ. ಅನಿಕಾ, ಏನು ಅನಿಕಾ, ಯಾರು ಕಾಲ್ ಮಾಡಿದ್ದು ಅಂತ ಕೇಳ್ತಾರಿಬ್ಬರು. ಇನ್ಯಾರು, ಅಗಸ್ತ್ಯನ ಕಾಲ್ ಮಾಡಿದ್ದು ಅಂತ. ಹೌದು ಅವನೇ ಅಂತ ಹೇಳ್ತಾರೆ. ಏನೋ ಕಷ್ಟದಲ್ಲಿದ್ದಾನೆ, ಏನಕ್ಕೆ ಕಾಲ್ ಮಾಡಿದ್ದು ಅಂತ ಕೇಳ್ತಾರೆ. ದುಡ್ಡು ಬೇಕಂತೆ, ದುಡ್ಡು ಬೇಕು, ಅದಕ್ಕೋಸ್ಕರ ಕಾಲ್ ಮಾಡಿದ್ದಾನೆ ಅಂತ ಹೇಳ್ತಾರೆ ಹೇಳ್ತಾಳೆ ಅನಿಕಾ. ಸೊ ಅದಕ್ಕೆ ಇವನು ಇವರು ಇಬ್ಬರು, ನಿನ್ನ ಸ್ವಂತ ತಮ್ಮ ಕಣೆ ಅವನು, ದುಡ್ಡು ಕೊಡೋ ಹೆಲ್ಪ್ ಮಾಡೋಕ್ಕಾಗೋದಿಲ್ವಾ ಅಂತ ಹೇಳ್ತಾರೆ. ಸೊ ಆವಾಗ ಅನಿಕಾಗ ರೇಗಿ ಬಿಡುತ್ತೆ ನೋಡಿ, ಯಾಕೆ ದುಡ್ಡು ಕೊಡಬೇಕು, ಹಾಂ ನಾನು ಯಾಕೆ ಕೊಡಬೇಕು ದುಡ್ಡು, ಅವನು ಅಗ್ರಿಮೆಂಟ್ ಮಾಡ್ಕೊಂಡಿಲ್ವಾ, ಈ ಮನೆ ಅವನಾಗವನೇ ಬಿಟ್ಟು ಹೋಗಿದ್ದಾನೆ, ನಾವೇನು ಹೋಗು ಅಂತ ಕಳಿಸಿದ್ವಾ, ನಾವು ಯಾಕೆ ಕೊಡಬೇಕು ಅಂತ ಕೇಳ್ತಾಳೆ. ಅವನೇನು ಮಾಡಿರೋ ಕೆಲಸ ಗೊತ್ತಿಲ್ವಾ ನಿಮಗೆ, ನನ್ನ ಗಂಡನ ಜೈಲಿಗೆ ಹಾಕಿದ್ದಾನೆ ಅಂತೆಲ್ಲ ಹೇಳ್ತಾರೆ. ಆಗ ಇಲ್ಲ, ಅವನು ತಪ್ಪು ಮಾಡಿಲ್ಲ, ಅವನೇ ಅವನು ಕರೆಕ್ಟಾಗಿ ಮಾಡಿದ್ದಾನೆ, ಕಾವೇರಿ ಮತ್ತು ಅಗಸ್ತ್ಯ ಕರೆಕ್ಟಾಗಿದ್ದಾರೆ, ಅವ್ರು ಮಾಡಿರೋದು ಸರಿಯಾಗಿದೆ ಅಂತ ಇವರು ಶಶಿ ಅವರು ಹೇಳ್ತಾರೆ. ಸೊ ಅನಿಕಾಗೆ ರೇಗ್ ಬಿಡುತ್ತೆ, ನಾನು ಯಾವತ್ತೂ ಕರೆಕ್ಟ್ ಅಂತ ನೀನು ಜಡ್ಜ್ ಮಾಡಿದ್ಯಾ, ಯಾವಾಗಲೂ ನಿನ್ನ ಮಗನೇ ವಹಿಸ್ಕೊಂಡು ಬರ್ತಿದ್ದೆ ನೀನು, ನಾನು ಯಾವತ್ತೂ ನೀನು ಅಪ್ಸೆಟ್ ಮಾಡಿಲ್ಲ, ಯಾವತ್ತೂ ನಾನು ವಹಿಸ್ಕೊಂಡು ಬಂದಿಲ್ಲ, ನಾನು ಯಾವತ್ತೂ ನೀನು ಹೇಟ್ ಮಾಡ್ತಾಯಿದ್ದೆ, ಸೊ ನನ್ನ ಪರವಾಗಿ ನೀನು ಯಾವತ್ತೂ ನಿಲ್ಲಲಿಲ್ಲ, ಯಾವತ್ತೂ ಬರಲಿಲ್ಲ, ನೀನು ಯಾವತ್ತೂ ಅಗಸ್ತ್ಯನ ಪರವಾಗೇ ಇದ್ದಿದ್ದು, ಕಾವೇರಿ ಪರವಾಗಿಯೇ ಇದ್ದಿದ್ದು, ಇವಾಗ ಇರೋದು ಕೂಡ ಕಾವೇರಿ ಅಗಸ್ತ್ಯ ಬಿಟ್ಟರೆ ನಿಂಗೆ ಬೇರೆ ಯಾರೂ ಬೇಡ, ನಾನು ನಿನ್ನ ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳ್ತಾಳೆ ಅನಿಕಾ. ಸೊ ಆವಾಗ ಇವನು ಹೇಳ್ತಾನೆ, ಅವನು ಎಷ್ಟೇ ಆಗಲಿ ಈ ಮನೆ ಮಗ, ಅವನಿಗೆ ಹೆಲ್ಪ್ ಮಾಡೋಕ್ಕಾಗಲಿಲ್ಲ, ಅವನು ಎಷ್ಟೇ ಆಗಲಿ ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ತಮ್ಮ ಅಂತ ಹೇಳ್ತಾಳೆ ಹೇಳ್ತಾರೆ ಶಶಿಯವರು. ಸೊ ನಾ ರಕ್ತ ಹಂಚ್ಕೊಂಡು ಹುಟ್ಟಿದ ತಮ್ಮ ನನಗೂ ಗೊತ್ತು, ಆದರೆ ಅವ್ನು ಮಾಡಿರೋ ಕೆಲಸ ಎಂಥದ್ದು ನಿಮಗೆ ಗೊತ್ತಿಲ್ವಾ? ನನ್ನ ಗಂಡನ್ನೇ ಜೈಲಿಗೆ ಕಳಿಸಿದ, ಜೈಲಿಗೆ ಕಳಿಸೋದು ಅಷ್ಟೇ ಅಲ್ಲದೆ ಒದ್ದೋರು ಒದ್ದು ಕರ್ಕೊಂಡು ಹೋಗಿ ಇವನನ್ನು ಅಂತ ಹೇಳ್ಬಿಟ್ಟು ಹೇಳ್ದ. ಅಂಥ ದೊಡ್ಡ ತಪ್ಪು ಏನು ಮಾಡಿದ್ದ, ಇರಿಸ್ಕೋಬೋದಾಗಿತ್ತಲ್ವಾ, ಅವನೇನು ಅಂಥ ದೊಡ್ಡ ತಪ್ಪು ಮಾಡಿದ್ದು ಅಂತ ಹೇಳಿಬಿಟ್ಟು ಗಂಡನ ವಹಿಸ್ಕೊಂಡು ಬರ್ತಾಳೆ. ಸೊ ನನ್ನ ಗಂಡ ಅಂಥ ದೊಡ್ಡ ತಪ್ಪೇನು ಮಾಡಿರಲಿಲ್ಲ, ಅವನನ್ನು ಜೈಲಿಗೆ ಕಳಿಸಿದ ಇವ ಅಗಸ್ತ್ಯ, ಅಂಥ ನೆಸೆಸಿಟಿ ಏನಿತ್ತು, ಕಾವೇರಿನ ವಹಿಸ್ಕೊಂಡು ಬಂದ, ಕಾವೇರಿಗೆ ಸಪೋರ್ಟ್ ಮಾಡ್ತಾನೆ, ಅದೇ ಅವ್ನು ಮಾಡಿರೋ ತಪ್ಪು, ಅದಕ್ಕೆ ನಾನು ಅವ್ನು ಅವನಿಗೆ ಏನೇ ಕಷ್ಟ ಅಂತಂದ್ರೂ ನಾನು ಅವನಿಗೆ ಹೆಲ್ಪ್ ಮಾಡಲ್ಲ ಅಂತ ಹೇಳ್ತಾಳೆ. ಸೊ ಇನ್ನು ತನ್ನ ಗಂಡನ ತಪ್ಪನ್ನು ಅವಳು ಏನು ಬೃಂದ ಮತ್ತು ಇಬ್ಬರು ಏನು ತಪ್ಪು ಮಾಡಿದ್ರು ಅದು ತಪ್ಪಲ್ಲ, ಅವ್ರು ಏನು ಮಾಡಿದಾರೋ ಅದು ಕರೆಕ್ಟ್, ಅವ್ರು ಏನು ಮಾಡಿದಾರೋ ಅದು ಸರಿ ಅಂತ ಹೇಳ್ತಾಳೆ ಅನಿಕಾ. ಸೊ ಅದು ರಿಯಲಿ ತಪ್ಪೇ, ಯಾಕಂದರೆ ತಪ್ಪು ತಪ್ಪು ಅಂತ ಹೇಳಲ್ಲ ಅವಳು, ತಪ್ಪನ್ನು ಸರಿ ಅಂತ ಹೇಳ್ತಾಳೆ, ಸರಿಯಾಗಿರೋರನ್ನ ತಪ್ಪು ಅಂತ ಹೇಳ್ತಾಳೆ. ಇರಲಿ. ಸೊ ಆ ಥರ ಹೇಳಿದಾಗ ಇವ್ರಿಗೆ ರೇಗ್ ಬಿಡುತ್ತೆ, ಯಾರಿಗೆ, ಶಶಿ ಅವ್ರಿಗೆ. ಅವ್ರು ಹೇಳ್ತಾರೆ, ನೋಡು ಇದು ಆಸ್ತಿ ಅವನಿಗೂ ಸಂಬಂಧಪಟ್ಟಿದ್ದು, ಅವನ ಆಸ್ತಿ ಅವನಿಗೆ ಕೊಡೋಕ್ಕೆ ಇಷ್ಟು ಹಿಂದೆ ಮುಂದೆ ನೋಡ್ತೀಯಾ ಅಂತ ಹೇಳ್ತಾಳೆ. ಆಗ ನಂದು ಆಸ್ತಿ ಅಲ್ವಾ ಇದು, ಅವನಿಗೆ ಮಾತ್ರ ಸಂಬಂಧಪಟ್ಟಿದ್ದಾ ಅಂತ ಹೇಳ್ತಾರೆ. ಕೇಳ್ತಾಳೆ ಅನಿಕಾ, ಇಷ್ಟು ಆಸ್ತಿ ಅವನದು ಅಲ್ಲ ನಂದು ಅಲ್ಲ, ಇದು ತಾತನ ಆಸ್ತಿ, ಇದು ತಾತಂಗೆ ಸಂಬಂಧಪಟ್ಟಿರೋದು, ಇದೆಲ್ಲ ಅವನ ಆಸ್ತಿ ಏನಲ್ಲ, ತಾತ ಗಳಿಸಿಟ್ಟಿರೋ ಆಸ್ತಿ ಅಂತ ಹೇಳ್ತಾಳೆ. ಆಗ ಶಶಿ ಅವರು ಹೇಳ್ತಾರೆ, ಇಲ್ಲ ಈ ಇದು ತಾತನ ಆಸ್ತಿನೇ ಆಗಿರ್ಬೋದು, ಅದನ್ನು ಇಷ್ಟು ದೊಡ್ಡ ಮಟ್ಟಿಗೆ ಉಳಿಸಿ ಬೆಳೆಸಿ ಇಷ್ಟು ದೊಡ್ಡ ಮಟ್ಟಿಗೆ ನಿಂತಿದೆಯಾ ಈ ಸ್ಕೂಲಾಗಲಿ ಮನೆ ಆಗಲಿ ಕಂಪ್ನಿ ಯಾವುದೇ ಆಗಲಿ ಇಷ್ಟು ದೊಡ್ಡ ಮಟ್ಟಿಗೆ ನಿಂತಿದೆ ಅಂತಂದರೆ ಅದಕ್ಕೆ ಅಗಸ್ತ್ಯನೇ ಕಾರಣ, ಅವನೇ ಇಷ್ಟು ಕಷ್ಟಪಟ್ಟಿಲ್ಲ ಅಂದರೆ, ಅವನೇ ಈ ಸ್ಕೂಲ್ನ ಈ ಇನ್ಸ್ಟಿಟ್ಯೂಟ್ನ ಈ ಸ್ಥಾನದಲ್ಲಿ ಇಟ್ಟಿರಲಿಲ್ಲ ಅಂದರೆ ನೀನು ಎಲ್ಲಿರ್ತಿದ್ದೆ ಅಂತ ಕೇಳ್ತಾರೆ. ಸೊ ಆಗ ನಾನು ಮಾಡಿದ್ದು ಸರಿ, ನಿನಗೆ ತಪ್ಪು, ಅವ್ನು ಮಾಡಿದ್ದು ಯಾವಾಗಲೂ ಸರಿ ಅನ್ನೋ ಥರ ಹತ್ಕೊಂಡು ಹೇಳ್ತಾಳೆ. ಆಯಿತು, ನೀನು ಮಾಡಿಲ್ಲ ಅಂದರೆ ಏನಂತೆ, ಸರಿ ನಾನಾದರೂ ನೀನು ತಮ್ಮ, ನೀನು ಸ್ವಂತ ತಮ್ಮನಿಗೆ ನೀನು ಹೆಲ್ಪ್ ಮಾಡಲಿಲ್ಲ, ಸ್ವಂತ ತಮ್ಮನಿಗೆ ನೀನು ಹೆಲ್ಪ್ ಮಾಡಲಿಲ್ಲ, ಸರಿ ನಾನಾದರೂ ಮಾಡ್ತೀನಿ, ಅಪ್ಪ ಆಗಿ ನಾನಿದ್ದೀನಿ, ನೀನು ಅಕ್ಕ ಆಗಿ ನೀನು ಹೆಲ್ಪ್ ಮಾಡಲಿಲ್ಲ, ಸೊ ನಾನು ಸ್ವಂತ ತಂದೆ ಆಗಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ ಶಶಿಯವರು. ಇವರು ಅಷ್ಟೇ ಹೇಳ್ತಾರೆ. ಸೊ ಆಗ ಅನಿಕಾ, ನೀವು ಆ ಥರ ಹೆಲ್ಪ್ ಎಲ್ಲ ಹೆಲ್ಪ್ ಮಾಡೋಂಗಿದ್ರೆ ಆಯಿತು, ನನ್ನ ಸಾಯ್ತೀನಿ ನಾನು, ನನ್ನ ಹೆಣದ ಮುಂದೆ ನೀವು ನಿನ್ನ ಮಗನಿಗೆ ಹೆಲ್ಪ್ ಮಾಡ್ಕೊರಿ, ಸಹಾಯ ಮಾಡ್ಕೊರಿ ಅಂತ ಬ್ಲ್ಯಾಕ್ಮೇಲ್ ಮಾಡ್ತಾಳೆ ಬ್ಲ್ಯಾಕ್ಮೇಲ್ ಮಾಡ್ತಾಳೆ. ಆಗ ಇಬ್ಬರು ಅವರ ಅಪ್ಪ ಅಮ್ಮ ಸುಮ್ಮನಾಗ್ತಾರೆ. ಸೊ ಅವನು ನನ್ನ ಮಗನೇ, ನೀನು ಹೆಂಗೆ ಮಗಳು, ಅವರು ಅವನು ಅವನು ಕೂಡ ನಮಗೆ ಮಗನೇ ಅಂತ ಇವರು ಹೇಳ್ತಾರೆ. ಮತ್ತು ಅವ್ರ ತಾಯಿ ಏನು ಹೇಳ್ತಾಳೆ, ನನಗೆ ಕಾವೇರಿ ಅಂದರೆ ಅಷ್ಟಕ್ಕಷ್ಟೇ, ಕಾವೇರಿ ಅಂದರೆ ನಂಗೆ ಇಷ್ಟ ಇಲ್ಲ, ಆದರೆ ಅಗಸ್ತ್ಯ ನನಗೂ ನೀನು ಹೇ ನೀನು ಹೇಗೆ ಮಗ ಮಗಳೋ ನಂಗೆ ಅಗಸ್ತ್ಯ ಕೂಡ ಹಾಗೆ ಮಗ, ಅವ್ನ ಹೆಂಗೆ ಬಿಟ್ಕೊಡೋಕ್ಕಾಗತ್ತೆ ಅಂತ ಅವರಮ್ಮ ಹೇಳ್ತಾರೆ. ಸೊ ಇಲ್ಲ ಬಿಟ್ಕೊಡಬೇಡಿ, ನಾನೇ ಸತ್ತು ಹೋಗ್ತೀನಿ, ನನ್ನ ಹೆಣದ ಮುಂದೆ ನೀವು ನೀವು ದುಡ್ಡು ಕೊಟ್ಕೊರಿ, ಹೆಲ್ಪ್ ಮಾಡ್ಕೊರಿ, ನಾನು ಬೇಡ ಅನ್ನಲ್ಲ ಅಂತ ಬ್ಲ್ಯಾಕ್ಮೇಲ್ ಮಾಡಿಬಿಡ್ತಾಳೆ. ಆಗ ಇಬ್ಬರು ಆ ಥರ ಅಂದ್ಬಿಟ್ಟು ಹೋಗ್ತಾಳೆ ಅವಳು. ಸೊ ಇವರು ಇದು ಮಾಡ್ತಾರೆ. ಹಾಂ, ಅದು ಇದನ್ನು ಹೇಳ್ತಾಳೆ ಅವಳು ಮತ್ತೆ, ಕಾವೇರಿ ಏನು ತಪ್ಪು ಮಾಡಿರೋದು, ಅವಳು ತೀರಾ ಬಡವಳು, ಎಲ್ಲೋ ಗ ತಿಪ್ಪೆಯಲ್ಲಿರೋಳನ್ನ ಕರ್ಕೊಂಬಂದು ಸಿಂಹ ಸಿಂಹಾಸನದ ಮೇಲೆ ಕೂರ್ಸ್ದಂಗೆ ಆಯಿತು. ಹಾಂ, ಇವು ಬೃಂದ ಯಾವುದ್ರಲ್ಲಿ ಕ ಇದು ಕಮ್ಮಿ ಇದ್ಲು, ಹಂಡ್ರೆಡ್ ಪರ್ಸೆಂಟು ಪಕ್ಕಾ ಇದ್ಲು, ಸೊ ಅವಳನ್ನ ಮದುವೆ ಆಗೋದು ಬೆಟ್ರ್ ಇತ್ತಲ್ವಾ, ಹಂಡ್ರೆಡ್ ಪರ್ಸೆಂಟ್ ಬೃಂದ ಯಾವುದ್ರಲ್ಲಿ ಕಡಿಮೆ ಇದ್ಲು, ಅವಳನ್ನ ಮದುವೆ ಆಗ್ಬೋದಾಗಿತ್ತಲ್ವಾ, ಅಗಸ್ತ್ಯ ಮಾಡಿರೋ ತಪ್ಪು ಅಂತ ಹೇಳಿಬಿಟ್ಟು ವಾದ ಮಾಡ್ತಾಳೆ. ಇನ್ನು ಅಗಸ್ತ್ಯ ಕಾವೇರಿ ಇಬ್ಬರು ಪರ್ಫೆಕ್ಟು, ಹಂಡ್ರೆಡ್ ಪರ್ಸೆಂಟ್ ಅವರು ಪಕ್ಕಾ ಇದ್ದಾರೆ, ಅವ್ರು ಯಾವ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಅವ್ರ ಅಪ್ಪ ಹೇಳ್ತಾರೆ. ಆದರೂ ಕೂಡ ಅವ್ರ ಕಿವಿಗೆ ಬೀಳೋದಿಲ್ಲ. ಇನ್ನು ಅವರಿಬ್ಬರನ್ನೇ ವಹಿಸ್ಕೊಂಡು ಬರ್ತಾಳೆ, ಅವ್ರು ಮಾಡಿದ್ದೇ ಸರಿ ಅಂತಾಳೆ. ಸರಿ ಆ ಥರ ಹೇಳಿಬಿಟ್ಟು ಹೋಗ್ತಾಳೆ. ಇನ್ನು ಇವರು ಹಾಂ, ಆ ಥರ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ಹೋಗ್ತಾಳಲ್ಲ, ನನ್ನ ನನ್ನ ಹೆಣದ ಮ ಹೆಣ ಮುಂದೆ ಇಟ್ಕೊಂಡು ನೀವು ದುಡ್ಡು ಕೊಡಿ, ಹೆಲ್ಪ್ ಮಾಡಿ ಅಂಥೇಳಿಬಿಟ್ಟು ಹತ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಹೋಗಿಬಿಡ್ತಾಳೆ. ಆಮೇಲೆ ಇವರಿಬ್ಬರು ಸ್ಯಾಡ್ ಮಾ ಇದ್ರಲ್ಲಿ ಕುತ್ಕೊತಾ ಇರ್ತಾರೆ. ಸೊ ಆವಾಗ ಇಲ್ಲ, ನಾನು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡಿಲ್ಲ ಅಂದರೆ ಹೇಗೆ, ಈ ಮನೆ ಬಿಟ್ಟು ಆಚೆ ಇದ್ದಾನೆ, ಅವನಿಗೆ ದುಡ್ಡಿನ ಅವಶ್ಯಕತೆ ಬೀಳುತ್ತೆ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಶಶಿಯವ್ರು ಹೆಲ್ಪ್ ಮಾಡ್ತಿರ್ತಾರೆ. ಸೊ ಆಗ ಇವಳು ಅವ್ರ ಹೆಂಡತಿ ಹೇಳ್ತಾಳೆ, ಇಲ್ಲ ಬೇಡ, ದುಡ್ಡು ಬೇಕಾದರೆ ಇವತ್ತಲ್ಲ ನಾಳೆ ಗಳಿಸ್ಬೋದು, ಉಳಿಸ್ಬೋದು, ದುಡ್ಡು ಮಾಡ್ಬೋದು, ಆದರೆ ಇವಳು ಬ್ಲ್ಯಾಕ್ ಮೇಲ್ ಮಾಡಿ ಹೋಗಿದ್ದಾಳಲ್ಲ, ಇನ್ನು ಅವಳು ಏನಾರು ಮಾಡಿಕೊಂಡ್ರೆ ಏನು ಮಾಡೋದು, ಬೇಡ ಬಿಡಿ, ನೋಡೋದು ಏನಾರು ಅವ್ನು ಕಷ್ಟಪಟ್ಟು ಹೆಂಗಾದರೂ ಅವ್ನ ದಾರಿ ಅವ್ನು ನೋಡ್ಕೊತಾನೆ, ಅವನಿಗೆ ಅಷ್ಟು ಧೈರ್ಯ ಇದೆ ಅಂತ ಹೇಳ್ತಾಳೆ ರಾಮ್ ವೈಫು. ಸೊ ಹಂಗಾಗಿ ಅವನು ಅವಳು ಆ ಥರ ಹೇಳಿಬಿಟ್ಟು ಹೋಗ್ತಾಳೆ. ಇನ್ನು ಇವನು ಶಶಿ, ಅಯ್ಯೋ ದೇವರೇ, ನನಗೆ ಯಾಕಪ್ಪ ಇಂಥ ಕಷ್ಟ ಕೊಟ್ಟೆ, ಎರಡು ಕಣ್ಣಲ್ಲಿ ಯಾವ ಕಣ್ಣು ಬೇಕು ಅಂತ ಕೇಳಿದರೆ ಯಾವ ಕಣ್ಣು ಬೇಡ ಅಂತ ಕೇಳಿದರೆ ನಾನು ಏನು ಹೇಳಲಿ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ತನ್ನ ನೋವನ್ನು ಹೇಳ್ಕೊತಿರ್ತಾನೆ. ಸೊ ಇನ್ನು ಈ ಕಡೆ ಬಂದರೆ ಮತ್ತೆ ಇನ್ನು ಅಗಸ್ತ್ಯ ಬರ್ತಾನೆ. ಏನಪ್ಪ ಬಂದು ಅವ್ರ ಮುಂದೆ ನಿಂತ್ಕೋತಾನೆ. ಏನಪ್ಪ ದುಡ್ಡು ಅಡ್ಜಸ್ಟ್ ಆಗಲಿಲ್ವಾ, ಅಥವಾ ಯಾರೋ ಕಾಲ್ ರಿಸೀವ್ ಮಾಡಲಿಲ್ವಾ, ಏನು ಕೈ ಕೊಡ್ತಾ ಇದೆಯಾ ನಮಗೆ ಅಂತ ಹೇಳ್ತಾರೆ. ಇಲ್ಲ, ಅವ್ರು ಕಾಲ್ ರಿಸೀವ್ ಮಾಡಲಿಲ್ಲ, ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ನಿಮ್ಮ ದುಡ್ಡನ್ನು ಅಡ್ಜಸ್ಟ್ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ ಅವನು. ಸೊ ಆದರೂ ಇವ್ರು ಕೇಳೋದಿಲ್ಲ. ಇಲ್ಲ ನಮ್ಗೆ ಇವತ್ತೇ ಬೇಕು, ಈಗಲೇ ಬೇಕು, ನಂಗೆ ಟೈಮ್ ಗೀಮೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿಬಿಡ್ತಾರೆ. ಸೊ ಆ ಥರ ಹೇಳಿದಾಗ ಇವ್ನಿಗೆ ಟೆನ್ಷನ್ ಆಗಿಬಿಡುತ್ತೆ. ಇನ್ನೇನು ಏನು ಮತ್ತೆ ಅವ್ರು ಹೇಳ್ತಾರೆ, ಇವತ್ತು ಬೆಳಿಗ್ಗೆ ಒಡವೆ ಎಲ್ಲ ಹಾಕ್ಕೊಂಡಿದ್ನಲ್ಲ, ಚಿನ್ನ ಹಾಕ್ಕೊಂಡಿದ್ದ, ಸೊ ಇವಾಗ ಅದನ್ನು ಚಿನ್ನನೇ ಮಾರಿ ನಾವು ದುಡ್ಡು ತೊಗೊಂಡ ತೊಗೊಳ್ಳೋಣ ಅಂತ ಹೇಳ್ತಾರೆ ಎಲ್ಲ ಜನ ಅವರು, ಹಳ್ಳಿಯವರು ದೊಡ್ಡವರು. ಸೊ ಆಗ ಇವನು ಇಲ್ಲ ಅದು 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 ಅಂತಿರ್ತಾನೆ. ಓ ಅದು ಉಮಾ ಗೋಲ್ಡ್ ಇರಬೇಕು, ಅದಕ್ಕೆ ಅವ್ನು ಈ ಥರ ಹೇಳ್ತಿರೋದು ಅಂತಾರೆ ಅವರೇ. ಸೊ ಅದಾದಮೇಲೆ ಮತ್ತೆ ಹೊಡ್ಯಕ್ಕೆ ಬರ್ತಾರೆ. ಇವನು ಅಂಗಿ ಶರ್ಟೆಲ್ಲ ಕಾಲರೆಲ್ಲ ಹಿಡ್ಕೊಂಬಿಟ್ಟು, ಅವನು ಹಳ್ಳಿಯಲ್ಲಿ ಒಂದು ದೊಡ್ಡವರು ಹಿರಿಯರು. ಸೊ ಅವರು ಇವ್ನ ಕಾಲರ್ ಹಿಡ್ಕೊಂಡು ಹೊಡ್ಯಕ್ಕೆ ಬರ್ತಾರೆ. ಹೊಡ್ಯಕ್ಕೆ ಬಂದಾಗ ಇಲ್ಲಿ ಅಡ್ಡ ಒಬ್ಬರು ಬಂದು ಹಿಂಗೆ ಕೈ ಹಿಡಿತಾರೆ. ಇನ್ನು ಅದು ಅದಕ್ಕೆ ನಿಂತಿರುತ್ತೆ ಇವತ್ತು. ಸೊ ಇವತ್ತಿನ ಸಂಚಿಕೆ. ಇನ್ನು ನಾಳೆ ಸ್ಯಾಟರ್ಡೇದು ಏನಾಗುತ್ತೆ ಅಂದರೆ, ಸ್ಯಾಟರ್ಡೇ ಎಪಿಸೋಡ್ ಮಾತ್ರ ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೋಮೋ ತೋರಿಸಿದ್ರಲ್ಲ ಅದರಲ್ಲಿ. ಸೊ ಏನಪ್ಪ ಅಂತಂದರೆ ಅದರಲ್ಲಿ ಏನು ಮಾಡೋದು ಅಂತ ದುಡ್ಡಿಗೆ ಯೋಚನೆ ಮಾಡ್ತಿರ್ತಾನೆ ಅವನು. ಆಗ ಇವ್ ಮಗಳು, ಅಗಸ್ತ್ಯನ ಮಗಳು ಬಂದುಬಿಟ್ಟು, ಅಯ್ಯೋ ಅಪ್ಪ ನಿಂಗೆ ಗೊತ್ತಿಲ್ವಾ ಹಂಗೆ ಅಂದ್ಕೊಂಡು ನೀರಲ್ಲಿ ನುಗ್ಗಿಸ್ಬಿಡ್ತಾಳೆ. ಸೊ ಅವನು ದೂರದಿಂದ ಕೆಳಗಡೆ ಬಿದ್ದುಬಿಡ್ತಾನೆ ಕೆಳಗಡೆ ಬಿದ್ದುಬಿಡ್ತಾನೆ. ಆಮೇಲೆ ಅವನು ಇನ್ನೇನು ಸತ್ತೋಗೋ ಸಿಚುವೇಶನು. ಮತ್ತೆ ಕಾವೇರಿ ನೀರಲ್ಲಿ ಜಿಗಿದ್ಬಿಟ್ಟು ಅವನನ್ನು ಅಗಸ್ತ್ಯನ ಉಸಿರು ಕೊಟ್ಟು, ಮೇಲೆತ್ತಿ ಉಸಿರು ಕೊಟ್ಟು ಅವನ ಜೀವನ ಉಳಿಸ್ತಾಳೆ. ಸೊ ನಾಳೆ ಎಪಿಸೋಡ್ ಮಾತ್ರ ಸಖತ್ತಾಗಿದೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank.